ನಂದು ಕ್ವಾಲಿಫಿಕೇಶನ್ ಬಂದ್ಬಿಟ್ಟು BCA. BCA ಓದ್ಬಿಟ್ಟು ನಾನು ಟೀ ಮಾಡಬೇಕಾ, ಲೋಟಗಳು ತೊಳಿಬೇಕಾ? ನಮ್ಮಿಬ್ರದ್ದು ಲವ್ ಮ್ಯಾರೇಜು. ಉತ್ತರ ಕರ್ನಾಟಕದಿಂದ ಬೆಂಗಳೂರಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಬಂದಿದ್ದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನಮ್ಮ ಮದುವೆ ಆಗಿ 3 ಇಯರ್ಸ್ ಆಯಿತು, ಒಂದು ದಿವಸನೂ ಬಾರೆ ಹೋಗೆ ಅಂತ ಅಂದಿಲ್ಲ, ಬಾರಮ್ಮ ಹೋಗಮ್ಮ ಅಂತಲೇ ಅಂದಿದ್ದಾರೆ ಸರ್. ಬೆಂಗಳೂರಲ್ಲಿ ನಾವು ಬಂದ್ಬಿಟ್ಟು ಬರೇ ಮೂರೇ ಮೂರು ವರ್ಷ ಆಯಿತು, ಇಲ್ಲಿ ಯಾರೂ ಪರಿಚಯ ಇಲ್ಲ.
ಯಾಕಂದರೆ ಊರು ಬಿಟ್ಬಿಟ್ಟು ಬಂದಿದ್ದೀವಿ, ಅದರಲ್ಲೂ ಬೇರೆ ಐತೆ, ನಾವು ಬೇರೆ ಉತ್ತರ ಕರ್ನಾಟಕದವರು. ನಾನು ಅದೇನೆ ನಿನ್ನ ಜೋಡಿ ಆರಾಮಾಗಿರು, ಆರಾಮಾಗಿರೋಣ, ಏನೋ ಒಂದು ಜೀವನ ಕಟ್ಕೊಳ್ಳೋಣ, ಆರಾಮಾಗಿರೋಣ ಅಂತೇಳಿ ಕೆಲಸ ಐತೆ. ಯಾವಾಗಲೂ ಸಪೋರ್ಟ್ ಆಗಿದ್ದಾರೆ ನನಗೆ ಇವರು. 1,75,000ವರೆಗೂ ಐತೆ ನಾವು ಇದರಲ್ಲಿ ದುಡ್ದಿದ್ದೀವಿ.
ಟೆನ್ಷನಿಗೆ ಒಂದು 5-6 ಸತಿ ಟೀ ಕುಡಿಯೋರು ಇರ್ತಾರೆ. ಬಟ್ ಅಂಥವ್ರಿಗೆ ನಾನು ಹೇಳ್ತೀನಿ, ಫುಲ್ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಮೇನ್ ನಾವು ಟೀ ಕುಡಿತೀವಪ್ಪ ಬೇಡ ಗ್ಯಾಸ್ಟ್ರಿಕ್ ಆಗತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಮ ಟೀ, ದೇಸಿ ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಏನೂ ಆಗಲ್ಲ. ನಂದು ಕ್ವಾಲಿಫಿಕೇಷನ್ ಬಂದ್ಬಿಟ್ಟು BCA. BCA ಓದ್ಬಿಟ್ಟು ನಾನು ಟೀ ಮಾಡಬೇಕಾ ಅಂತ ನನ್ನ ಮೈಂಡ್ಸೆಟ್ ಇಲ್ಲವೇ ಇಲ್ಲ. ಲೋಟಗಳು ತೊಳಿಬೇಕಾ ಆ ಥರ ಇಲ್ಲವೇ ಇಲ್ಲ. ಅದಕ್ಕೆ ಇಬ್ಬರು ಸ್ವಲ್ಪ ನಮ್ಮದು ಇದು ಅಂತ ಅಂದ್ಕೊಂಡೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಕಮ್ಮಿ ಬಜೆಟಲ್ಲಿ ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಸರ್. ನಿಜವಾಗ್ಲೂ ಹೇಳ್ತೀವಲ್ಲ, ಮಾಡ್ಬೇಕಂತಲೇ ಇರಲಿಲ್ಲ ಸರ್. 10 ಡೇಸಲ್ಲಿ ಡಿಸಿಷನ್ ತೊಗೊಂಬಿಟ್ಟು 15 ಡೇಸೆಲ್ಲ ಬ್ರ್ಯಾಂಚ್ ಓಪನ್ ಮಾಡಿದ್ವಿ ಸರ್. ಸರ್ ನಾವು ಬಂದ್ಬಿಟ್ಟು ನ್ಯಾಚುರಲ್ ಟೀ ಬಂದ್ಬಿಟ್ಟು ಅಶ್ವಗಂಧ, ಶತಾವರಿ, ತುಳಸಿ, ಸುಗಂಧಿ ಬರುತ್ತೆ ಸರ್. ಮೇನ್ ನಮ್ಮದು ಟೀ ಬಂದ್ಬಿಟ್ಟು desi tea, milk shake, sandwich, French fries, nuggets, vada pav ಕೂಡ ಸ್ಟಾರ್ಟ್ ಮಾಡಿದ್ವಿ ಮೊನ್ನೆಯಿಂದ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಬಟ್ ಇಲ್ಲಿ ಚಂದ್ರ ಲೇಔಟ್, ವಿಜಯನಗರ ಫುಲ್ ಸುತ್ತಮುತ್ತ ಉತ್ತರ ಕರ್ನಾಟಕ ಹುಡುಗರಿದ್ದಾರೆ. ಬಟ್ ನಮಗೋಸ್ಕರ ನಾವು ವಡಾಪಾವ್ ಸ್ಟಾರ್ಟ್ ಮಾಡಿಲ್ಲ. ಸ್ಟೂಡೆಂಟ್ಸ್ ತುಂಬ ಹೇಳಿದ್ರು, ಅವ್ರ ನೀಡ್ ಏನಿದೆ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್. ತುಂಬ ಚೆನ್ನಾಗಿದೆ ಸರ್. ಸರ್ ನಾವು ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ವಿ, ಬಟ್ ಇದು ಮೇನ್ ಬಂದ್ಬಿಟ್ಟು ನಮಗೆ ರಾಯಲ್ಟಿ ಇಲ್ಲ, ಇಷ್ಟು ಪರ್ಸೆಂಟೇಜ್ ಕೊಡಿ ಅಂತ ಏನೂ ಇಲ್ಲ ಸರ್. ಪರ್ ಡೇ 500 ಆದರೂ ನಮ್ಮದೇ, 10,000 ಆದರೂ ನಮ್ಮದೇ ಸರ್.
ನಾನು ಹೇಳ್ತೀನಿ,
ಇವರು ತಮಾಷೆ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ, ಆಗಲ್ಲ ಸರ್. ಬ್ಯಾಂಗ್ಳೂರಲ್ಲಿ ನಾವು ಬಂದ್ಬಿಟ್ಟು ಬರೇ ಮೂರೇ ಮೂರು ವರ್ಷ ಆಯಿತು, ಇಲ್ಲಿ ಯಾರೂ ಪರಿಚಯ ಇಲ್ಲ. ಅದೆಂಗೆ ಸಡನ್ನಾಗಿ ಶಾಪ್ ಸಿಕ್ಬಿಡತ್ತೆ, ಅಷ್ಟೊಂದು ಬಜೆಟ್ ನಮ್ಮ ಹತ್ರ ಇಲ್ಲ. ನಾನು ಸುಮ್ಮನೆ ಇದು ಮಾಡಿದೆ. ಆಮೇಲೆ ನಾನು HDFC ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದೆ. ತುಂಬ ಪ್ರೆಷರ್ ಆಯಿತು ಸರ್, ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಕಷ್ಟನೋ ಸುಖನೋ ಅಂತೆಲ್ಲ ಒಂದ್ಸತಿ ಡಿಸ್ಕಸ್ ಮಾಡಿದ್ವಿ, ಸ್ಟ್ರಾಂಗಾಗಿ ಡಿಸ್ಕಸ್ ಮಾಡಿಬಿಟ್ಟು 10 ಡೇಸಲ್ಲಿ ಓಪನ್ ಮಾಡಿಬಿಟ್ವಿ ಸರ್ ನಾವು. ನಮ್ಮಿಬ್ರದ್ದು ಲವ್ ಮ್ಯಾರೇಜು. ಉತ್ತರ ಕರ್ನಾಟಕದಿಂದ ಬೆಂಗಳೂರಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಬಂದಿದ್ದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಅಂಗಡಿಗೆ ಬಂದು ಸಪೋರ್ಟ್ ಮಾಡಿ, ಟೇಸ್ಟ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ ಸರ್. ನಮ್ಮದ್ರಲ್ಲಿ ಬಂದ್ಬಿಟ್ಟು ರಾಗಿ ಮಿಲ್ಕ್ ಶೇಕ್ ಇದೆ, ರಾಗಿ ಮಾಲ್ಟ್ ಇದೆ ಸರ್.
ನಮ್ಮ ಸೈಡ್ದು ಬಂದ್ಬಿಟ್ಟು ಅಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಬಂದ್ಬಿಟ್ಟು ಏನೈತೆ ವಡಾಪಾವ್ ಅಂತ ಮಾಡ್ತಾಯಿದ್ದೀವಿ. ರೀಸೆಂಟಾಗಿ ಅದನ್ನು ಕೂಡ ಸ್ಟಾರ್ಟ್ ಮಾಡೀವಿ. ಅದು ಮಾತ್ರ ಜಬರ್ದಸ್ತ್ ಮಸ್ತಾಗೈತೆ, ಭಾರಿ ಹೈಲೈಟ್ ಆಗೈತೆ, ಆರಾಮಾಗಿ ತಿನ್ಬೋದು. ಏನಪ್ಪ ನಮ್ಮ ಸೈಡ್ದು ವಡಾಪಾವ್ ಹಿಂಗೆಲ್ಲ ಐತಲ್ಲಪ್ಪ ಅಂತೇಳಿ ಕೆಲಸ ಐತೆ, ನೀವು ಹೇಳ್ಕೇಸ್ ಹೋಗ್ತೀರಿ, ಅಣ್ಣ ಮಸ್ತ್ ಐತಣ್ಣ, ಭಾರಿ ಗಿಚ್ಚೈತಣ್ಣ ವಡಾಪಾವ್ ಅಂತೇಳಿ ನೀವು ಹೇಳ್ತೀರಿ.
ಇದು ಆ್ಯಕ್ಚುಲಿ ಆರಾಮಾಗಿ ತೊಗೋಬೋದು, ಯಾಕಂದರೆ ಇದರಿಂದ ಒಳ್ಳೆ ಬೆನಿಫಿಟ್ ಇದೆ. ನಾವು ದುಡಿಬೋದು, ಏನಾದ್ರು ಒಂದು ಮಾಡ್ಕೋಬೋದು, ಇದರಿಂದ ಅಚೀವ್ಮೆಂಟ್ ನಾವು ಕೂಡ ಮಾಡ್ಕೋಬೋದು. ಇವಾಗ ಏನೇನೋ ಎಲ್ಲ ಕನಸಿರುತ್ತೆ. ಆಲ್ಮೋಸ್ಟ್ ಏನಪ್ಪ ಅಂದರೆ ಮಿಡಲ್ ಕ್ಲಾಸ್ ಜನರಿಗೆ, ಅಂದರೆ ನಾವು ಕೂಡ ಐತೆ ಮಿಡಲ್ ಕ್ಲಾಸ್ ಜನರೇ, ನಮಗೆ ಇದು ತುಂಬ ಆಸೆಗಳಿದಾವೆ, ತುಂಬ ಕನಸುಗಳಿದ್ದಾವೆ. ಏನೋ ಒಂದು ಮಾಡಬೇಕು, ನಾವು ಲೈಫಲ್ಲಿ ಐತೆ ಚೆನ್ನಾಗಿರಬೇಕು ಅಂತ ನಮಗೂ ತುಂಬ ಇದೆ. ಹಾಗಾಗಿ ಏನೈತೆ ಇದನ್ನು ಚೂಸ್ ಮಾಡಿಕೊಂಡು ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ತಿಂಗಳ ಎಷ್ಟು ಅರ್ನ್ ಮಾಡ್ಬೋದು ಇದರಲ್ಲಿ?
ತಿಂಗಳಿಗೆ ಒಂದು 80,000ರಿಂದ 90,000ವರೆಗೂ ನಾವು ಇದರಲ್ಲಿ ದುಡಿಬೋದು.
ಓಕೆ
ಆಮೇಲೆ ವಿತ್ ಇನ್ನೊಂದು ಏನಪ್ಪ ಅಂದರೆ ಇನ್ವೆಸ್ಟ್ಮೆಂಟ್ ಅಂತ ಇದ್ದೇ ಇರುತ್ತೆ. ಯಾವುದು ಬಂಡವಾಳ ಹಾಕದೆ ನಾವು ಏನೋ ಐಟಮ್ ಏನೋ ಅರ್ನ್ ಮಾಡೋಕ್ಕಾಗಲ್ಲ ನಾವು ಇದರಲ್ಲಿ. ಹಾಗಾಗಿ ಏನೈತೆ ದಿನನಿತ್ಯ ಐಟಮ್ ಹಾಕಬೇಕು, ದಿನನಿತ್ಯ ಅದರಿಂದ ನಾವು ದುಡಿಬೇಕು.
ಸರ್, ನಿಮ್ದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ?
ನಮ್ಮದು ಬಂದ್ಬಿಟ್ಟು 6 ಗಂಟೆಯಿಂದ ನೈಟ್ ಬಂದ್ಬಿಟ್ಟು 9:30 ತನಕ ಓಪನ್ ಇರುತ್ತೆ. ನಾವು ಸ್ಟಾರ್ಟಿಂಗ್ ಮಂತಲ್ಲಿ ನಾವು ಅಷ್ಟು ಸಕ್ಸಸ್ ಏನು ಕಂಡಿರಲಿಲ್ಲ. ಮತ್ತು ಎರಡನೇ ತಿಂಗಳು ಕೂಡ ಆವಾಗಲೂ ಕೂಡ ಅಷ್ಟು ಸಕ್ಸಸ್ ಕಾಣ್ತಿರ್ಲಿಲ್ಲ. ಇವಾಗ ರೀಸೆಂಟಾಗಿ ಹೋಗಿರೋ ಮಂತ್ ಏನಿದೆ, ನಾವು ಆ ಮಂತಲ್ಲಿ ನಾವು ಸ್ವಲ್ಪ ಸಕ್ಸಸ್ ಕಂಡಿದ್ದೀವಿ. ಅಂದರೆ ಒಂದು 1,75,000ವರೆಗೂ ಏನೈತೆ ನಾವು ಇದರಲ್ಲಿ ದುಡ್ದಿದ್ದೀವಿ. ಅದ್ರಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಐತೆ ನಾವು ಅಂದರೆ ಇಬ್ಬರು ನಿಂತ್ಕೊಂಡು ಏನು ವರ್ಕ್ ಮಾಡಿದ್ರೆ ನಮ್ಗೆ ಎಷ್ಟು ಸಿಗಬೇಕಾಗಿತ್ತು ಅದ್ರಲ್ಲಿ ನಮ್ಗೆ ಅದು ಸಿಕ್ಕಿದೆ. ನಮಗೆ ಇನ್ನೂ ಕೂಡ ಮುಂದೆ ಅಚೀವ್ಮೆಂಟ್ ಮಾಡ್ತೀವಿ. ಇದರಲ್ಲೇ ದುಡಿದ್ಬಿಟ್ಟು ನಾವೆಲ್ಲ ಅಚೀವ್ಮೆಂಟ್ನ ಮಾಡಬೇಕಂತ ನಾವು ಇಬ್ಬರು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸರ್, ಅಡ್ರೆಸ್ ಬಂದ್ಬಿಟ್ಟು ನಿಯರ್ ಚಂದ್ರ ಲೇಔಟ್ ಸರ್ ನಮ್ದು ಇರೋದು. ಇದು Subbanna garden main road, near ಬಂದ್ಬಿಟ್ಟು ಮೋರ್ ಅಂತ ಬರುತ್ತೆ, ಅಲ್ಲಿರೋ ಸರ್ ನಮ್ಮ ಶಾಪ್ ಲೊಕೇಟ್ ಆಗಿರೋದು.
ಹಾಂ, ಓಕೆ.